ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮಿಸ್ಟರ್ ವಿಜಿ. ಸೊ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈಗಾಗಲೇ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ನಿಮಗೆ ಟೈಟಲ್ ತಮ್ಮನೆಲ್ಲ ಗೊತ್ತಾಗಿರುತ್ತೆ. ಸೊ ನಾವಿವತ್ತು ಮಾತಾಡೋಕೆ ಹೋಗ್ತಿರೋ ವಿಷಯ ಬಂದು, ಈಗಾಗಲೇ ಒಂದಷ್ಟು ಜನದ ಮೇಲೆ FIR file ಆಗಿದೆ, ಮತ್ತು ಒಂದಷ್ಟು ಅನಾಹುತಗಳಾಗಿದೆ, ಒಂದಷ್ಟು ಫಾಲ್ಸ್ ಸ್ಟೇಟ್ಮೆಂಟ್ಗಳು ಬಂದಿದೆ. ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ನೋಡೋಣಂತೆ ಬನ್ನಿ. ಸೊ ಮೊದಲನೇದಾಗಿ ಏನಪ್ಪ ಅಂದರೆ, ಕರ್ನಾಟಕ ಪೊಲೀಸ್ ಕಮಿಷನರ್ಸು ಇದಕ್ಕೆ ಯಾವುದೇ ರೀತಿಯಾದ ಒಪ್ಪಿಗೆನ ಕೊಟ್ಟಿದ್ದಿಲ್ವಂತೆ. ಫಸ್ಟು RCB ಅವರು ಏನು ಈ ಥರ ಮಾಡಬೇಕು ಅಂತ ಇದು ಮಾಡಿದಾಗ, ಆಮೇಲೆ ಅವ್ರಿಗೆ ಹೈಯರ್ ಅಥಾರಿಟಿಗಳಿಂದ ಪ್ರೆಷರ್ ಬಂದು, ಪೊಲಿಟಿಕಲ್ ಪ್ರೆಷರ್ ಬಂದಾಗ ಅವರು ಒಪ್ಕೊಂಡು ಈ ಇವೆಂಟ್ನ ಮಾಡಬೇಕಾಗಿ ಬಂತು. ಸೊ ಅವರು ಒಪ್ಕೊಳ್ದೇ ಇರೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂದರೆ, ಅವರು ಮೂರು ಕಡೆ ಸೆಕ್ಯೂರಿಟಿ ಕೊಡಬೇಕಾಗಿತ್ತು ಗೈಸ್. ಒಂದು ಬಂದು ಪ್ಲೇಯರ್ಸ್ನ HAL ವಿಮಾನ ನಿಲ್ದಾಣದಿಂದ ಅವ್ರನ್ನ ವಿಧಾನಸೌಧ ಹತ್ರ ಕರೆ ತರಬೇಕಾಗಿತ್ತು, ಅಲ್ಲಿ ಪ್ರೊಟೆಕ್ಷನ್ ಕೊಡಬೇಕು. ವಿಧಾನಸೌಧ ಮುಂದೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು, ಅಲ್ಲಿ ಪ್ರೊಟೆಕ್ಷನ್ನ ಕೊಡಬೇಕಿತ್ತು. ಆಮೇಲೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಪರೇಡ್ ಇತ್ತು, ಅದಕ್ಕೂ ಪ್ರೊಟೆಕ್ಷನ್ ಬೇಕು. ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಪ್ರೊಟೆಕ್ಷನ್ ಬೇಕು, ಔಟ್ಸೈಡ್ ಪ್ರೊಟೆಕ್ಷನ್ ಬೇಕು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇಷ್ಟೆಲ್ಲ ಪ್ರೊಟೆಕ್ಷನ್ ಕೊಡೋಕ್ಕೆ ನಮ್ಮ ಕೈಯಲ್ಲಿ ಇಷ್ಟು ಕಡಿಮೆ ಟೈಮಲ್ಲಿ ನಾವು ಇಷ್ಟು ಪ್ರೊಟೆಕ್ಷನ್ನ ಅರೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಅವ್ರು ನಿರಾಕರಿಸಿದ್ರು. ಬಟ್ ಪ್ರೆಷರಿಂದ ಅವರು ಒಪ್ಕೊಂಡು ಅಪ್ರೂವಲ್ನ ಕೊಟ್ಟಿದ್ದಾರೆ. ಇದೆಲ್ಲ ಆದಮೇಲೆ ಫ್ರೀ ಟಿಕೆಟ್ಸ್ ಅನೌನ್ಸ್ ಮಾಡಿದ್ದೆ ಒಂದು ದೊಡ್ಡ ತಪ್ಪಾಯ್ತಾ ಚಿನ್ನಸ್ವಾಮಿ ಸ್ಟೇಡಿಯಂ ಮ್ಯಾನೇಜ್ಮೆಂಟ್ ಕಡೆಯಿಂದ ಅನ್ನೋ ಒಂದು ಕ್ವಶನ್ ರೈಸ್ ಆಗ್ತಿದೆ. ಯಾಕಪ್ಪ ಅಂದರೆ ಫ್ರೀ ಟಿಕೆಟ್ಸ್ನ ಇವರು ಅನೌನ್ಸ್ ಮಾಡಿದ್ದು ಬಂದು 3 ಗಂಟೆಗೆ ಪರೇಡ್ ಇದೆ ಅಂತ ಅನೌನ್ಸ್ ಮಾಡಿದ್ರು. 2 ಗಂಟೆ ಆ ಮಧ್ಯದಲ್ಲಿ ಫ್ರೀ ಟಿಕೆಟ್ಸ್ ಇರುತ್ತೆ, ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸೊ ಇದೆಲ್ಲ ಒಂದು ಕಡೆ ತಪ್ಪಾಯಿತು ಅಂತ ಅನ್ನಿಸ್ತಿದೆ. ಇದು ನಮ್ಮ ಮುಂಚಿತವಾಗಿ ಅನೌನ್ಸ್ ಮಾಡಬೇಕಿತ್ತು, because 2 ಗಂಟೆ ಸಮಯಕ್ಕೆ ಜನ ಎಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ರು. ಇದೆಲ್ಲ ಆದಮೇಲೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನಲ್ಲಿ RCB management ಮೇಲೆ ಮತ್ತು ಈವೆಂಟ್ನ ಯಾರು ಆರ್ಗನೈಸ್ ಮಾಡಿದ್ರು ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರ ಮೇಲೆ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಮೇಲೆ FIR file ಆಗಿದೆ. ಸೊ ಫಸ್ಟು ಜಸ್ಟ್ ಒಂದು ಕಂಪ್ಲೇಂಟ್ನ ದಾಖಲು ಮಾಡ್ಕೊಂಡಿದ್ರು, ನಂತರ ಅದನ್ನ FIR file ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಿದೆ. ಇದೆಲ್ಲದರ ಮಧ್ಯೆ ಹೋಮ್ ಮಿನಿಸ್ಟರ್ ಕೊಡ್ತಿರುವಂಥ ಸ್ಟೇಟ್ಮೆಂಟು ತುಂಬ ಶಾಕಿಂಗ್ ಆಗಿದೆ. Because ನಮಗೆ ಇಷ್ಟೊತ್ತು ಬಂದಿರುವಂಥ ಮಾಹಿತಿ ಪ್ರಕಾರ ಎಲ್ಲ ಕಡೆಯಿಂದನೂ ಮಿನಿಮಮ್ ಒಂದು 3ರಿಂದ 4 ಲಕ್ಷ ಜನ, ಇಲ್ಲ 4ರಿಂದ 5 ಲಕ್ಷ ಜನ ಅಂತ ಹೇಳಿದರು. ಬಟ್ ಹೋಮ್ ಮಿನಿಸ್ಟರು ಸರಿಸುಮಾರು 8 ಲಕ್ಷ ಜನ ಅಟೆಂಡ್ ಮಾಡಿದ್ದಾರೆ ಈ ಇವೆಂಟ್ನ ಅಂತ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಗೈಸ್. ಇದು ಎಷ್ಟು ಸರಿ ಎಷ್ಟು ತಪ್ಪು ನನಗೆ ಗೊತ್ತಿಲ್ಲ, ಬಟ್ ಹೋಮ್ ಮಿನಿಸ್ಟರೇ ಸ್ವತಃ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಸಾರ್ವಜನಿಕ ಹಿತದೃಷ್ಟಿನ ಗಮನದಲ್ಲಿಟ್ಕೊಂಡು ಹೈಕೋರ್ಟು ಸ್ವತಃ ಅವರೇ ಕಂಪ್ಲೇಂಟ್ನ ದಾಖಲು ಮಾಡಿಕೊಂಡು ಕರ್ನಾಟಕ ಗೌರ್ನಮೆಂಟ್ ಮುಗ್ಗಿ ಕರಾಟೆ ತಗೊಂಡಿದೆ. Without hospitality, proper protection, proper ಏನಂತಾರೆ ಆ್ಯಂಬುಲೆನ್ಸ್ ಸಪ್ಲೈ ಇಟ್ಕೊಂಡೆ ನೀವು ಹೆಂಗೆ ಇಷ್ಟು ದೊಡ್ಡ ಇವೆಂಟ್ನ ಮಾಡಿದ್ರಿ ಅಂತ ಹೇಳಿ ಅವರಿಗೆ ಕ್ವಶನ್ ಮಾಡಿದ್ದಾರೆ. ಇದೆಲ್ಲದ್ರ ಮಧ್ಯೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಬುಧವಾರ DCM DK Shivakumar ಅವರು ಕೊಟ್ಟಿದ್ದಂಥ ಮಾಹಿತಿ ಪ್ರಕಾರ 5,000 ಪೊಲೀಸ್ ಸಿಬ್ಬಂದಿ ಇದ್ದರು, ಆದರೂ ಪ್ರೊಟೆಕ್ಷನ್ ಕೊಡೋಕ್ಕಾಗಿಲ್ಲ ಅಂತ ಹೇಳಿದರು. ಬಟ್ ಕೋರ್ಟಲ್ಲಿ ಸರ್ಕಾರದವರು ಒಪ್ಕೊಂಡಿರೋದೇನಪ್ಪ ಅಂದರೆ, ಬರೀ 1,000 ಪೊಲೀಸ್ ಪ್ರೊಟೆಕ್ಷನ್ನ ತಗೊಂಡಿದ್ರಂತೆ ಗೈಸ್. 5,000 ಅಂತ ಹೇಳಿರೋದು ಸುಳ್ಳು ಮಾಹಿತಿ ಅಂತ ಒಪ್ಕೊಂಡಿದ್ದಾರೆ. ಏನೇ ಆಗಿರ್ಬೋದು, ಯಾರೋ ನೇಮ್ ಅಂಡ್ ಫೇಮ್ನ ಇದು ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲ ಇನ್ನೊಂದು ಮತ್ತೊಂದಕ್ಕೋಸ್ಕರ 11 ಜನನ ಬಲಿ ಕೊಟ್ಟರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಜನಕ್ಕೂ ಒಂದು ಸ್ವಲ್ಪ ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದಿರಬೇಕು. ಅಲ್ಲಿ ಸತ್ತಿರೋರು ನೋಡಿದ್ರೆ ಎಲ್ಲರೂ ಚಿಕ್ಕ ಚಿಕ್ಕವರೇ ಗೈಸ್, ದೊಡ್ಡವ್ರು ಯಾರೂ ಇಲ್ಲ. ಸೊ ನಿಮ್ಮ ಕೈಯಲ್ಲಿ ಹೋಗೋಕ್ಕಾಗಲ್ಲ ಅಂದರೆ ಏನಕ್ಕೆ ಹೋಗ್ಬೇಕಿತ್ತು ನಾನು ಕೇಳ್ತಿರೋಂಥ ಕ್ವಶನ್. ನಿಮಗೂ ಗೊತ್ತಲ್ವಾ ಅಲ್ಲಿ ಎಷ್ಟು ಜನ ಬರ್ತಾರೆ ಏನು ಎತ್ತ ಅಂತ. RCBಗೆ ಏನು ಕಡಿಮೆ ಫ್ಯಾನ್ ಬೇಸ್ ಇದೆಯಾ? ಅಷ್ಟೆಲ್ಲ ಗೊತ್ತಿದ್ದು ಮತ್ತೆ ನೀವು ಅಲ್ಲಿ ಹೋಗಿ ಆ ಸಾಹಸ ಮಾಡಿದಿರಾ. ಇನ್ನು ನಿಮ್ಮ ಜೀವಕ್ಕಿಂತ ದೊಡ್ಡದಲ್ಲ ಗೈಸ್ ಅದು. ಬದುಕಿದ್ರೆ ಇನ್ನೊಂದ್ಸಲಿ RCB celebration ಇವೆಂಟ್ನ ನೋಡ್ಬೋದಿತ್ತು. ಬಟ್ ಈಗ 11 ಜನ. ಸೊ ಇದೆಲ್ಲ ಆದಮೇಲೆ ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣ ಅವರು CM ಸಿದ್ದರಾಮಯ್ಯನವ್ರ ಮೇಲೆ ಮತ್ತು DCM DK Shivakumar ಅವ್ರ ಮೇಲೆ ಮತ್ತು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಮೇಲೆ ಕಂಪ್ಲೇಂಟ್ನ ದಾಖಲು ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಇದೆಲ್ಲದನ್ನು ಗಮನದಲ್ಲಿ ಇಟ್ಕೊಂಡಂತಹ ಸರ್ಕಾರ ತಲಾ 10 ಲಕ್ಷ ಅಂತ ಹೇಳಿತ್ತು. ಈಗ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ 5 ಲಕ್ಷನ ನಿಗದಿ ಮಾಡಿದೆ. ಯಾರ್ಯಾರೆಲ್ಲ ಈ ಅನಾಹುತದಲ್ಲಿ ತೀರೋಗಿದ್ದಾರೆ ಅವ್ರಿಗೆ ಫ್ಯಾಮಿಲಿಗೆ 5 ಲಕ್ಷ ನೀಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು RCB management 10 lakh ನೀಡೋದಾಗಿ ಅನೌನ್ಸ್ ಮಾಡಿದೆ. ಬಟ್ ಏನು ಕೊಟ್ಟರೆ ಏನು ಗೈಸ್, ಪ್ರಾಣ ಅಂತೂ ವಾಪಸ್ ಬರಲ್ವಲ್ಲ. ಇದು ಒಂದು ಹಿಸ್ಟ್ರಿಯಾಗಿ ಉಳಿಯುತ್ತೆ RCB celebration event ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು. ಬಟ್ ಇದೊಂದು ಬ್ಲ್ಯಾಕ್ ಡೇ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಯಾರೂ ಊಹೆ ಮಾಡಿದ್ದಿಲ್ಲ ಗೈಸ್. ಇಂಡಿಯನ್ ಪ್ರೀಮಿಯರ್ ಲೀಗ್ ಹಿಸ್ಟ್ರಿಯಲ್ಲೇ ಇದೊಂದು ಬ್ಲ್ಯಾಕ್ ಡೇ ಆಗಿ ಉಳ್ಕೊಂಡ್ಬಿಡುತ್ತೆ. ಸೊ ತುಂಬ ಬೇಜಾರಾಗ್ತಿದೆ ಗೈಸ್, ಈ ಥರ ಆಯಿತು ಅಂತ. 18 ವರ್ಷ ಕಾದು ಒಂದು ಕಪ್ ಗೆದ್ದು ಈ ಥರ ಆಯಿತು ಅಂದರೆ ಇದು ತುಂಬ ದುಃಖಕರ ವಿಷಯ. ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇನ್ನು ಮುಂದೆನಾದರೂ ಈ ಥರ ಇವೆಂಟ್ಗಳನ್ನ ಮಾಡುವಾಗ ನಮ್ಮ ಸರ್ಕಾರದವರು ಗಮನದಲ್ಲಿ ಇಟ್ಕೊಂಡು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Until then, take care, bye, love you all.